ಒಂದು ಉದಾಹರಣೆಗೆ ನೋಡಬೇಕು ಅಂದರೆ ಸಾಧ್ಯವಾದಷ್ಟು ಮಟ್ಟಿಗೆ ನಾವು ಸಾಲ ತಗೊಳ್ಳಿಕ್ಕೆ ಹೋಗೋದಿಲ್ಲ ರೋಮ ಹದಿಮೂರನೇ ವಚನ ನೋಡೋಣ ಅಧ್ಯಾಯ ಎಂಟನೇ ಅಧ್ಯಾಯ್ ಓ ನಥಿಂಗ್ ಟು ಎನಿ ಒನ್ ಯಾವ ಋಣವೂ ಇರಬಾರದು ಸಾಲವೂ ಇರಬಾರದು ನಿಮಗೆ ಲವ್ ಪ್ರೀತಿಯ ಬಿಟ್ಟು So there's one thing I have to give to everybody that is love. You now, now one do. Every ego could be the You know the meaning of that verse. That's why da word "art" is used. When it comes to money, I must not owe anybody anything. Ah, how many things are there? I have to pay for That means I must clear all my debts. Ha, that's right. I have to pay the best thing is to live without debt. ಅದಕ್ಕಿಂತ ಒಳ್ಳೇದು ಏನಂದ್ರೆ ಹಣನೇ ಸಾಲನೇ ತಗೊಳ್ದೆ ಇದ್ರೆ ಒಳ್ಳೇದು ಐವ್ ಲೈಕ್ ದಟ್ ಸೆಂಟಿ ಟೂ ಇಯರ್ಸ್ ಐ ವ್ ಲಿಡ್ ವಿಥೌಟ್ ದ್ಯಾಟ್ ನಾನು ನನ್ನ ನಾನು ಹಾಗೆ ಜೀವಿಸಿದ್ದೇನೆ ಎಪ್ಪತ್ತೆರಡು ವರ್ಷ ಕಾಲ ಜೀವಿಸಿದ್ದೇನೆ ನಾನು ಇದುವರೆಗೂ ಯಾರ ಹತ್ರನೋ ಸಾಲ ತೇನೋ ಇಸ್ಪಾಸಿಬಲ್ ಯಾಕ ಅದರಿಂದ ನಾನು ಹೇಳ್ತೀನಿ ಇದು ಸಾಧ್ಯ ಇದೆ ಮೈ ವೈಫ್ ಎನ್ ಐ ವ ಮ್ಯಾರಿಡ್ ವಿ ವ ಫೋರ್ಡ್ ದ್ಯಾನ್ ಆಲ್ಮೋಸ್ಟ್ ಆಲ್ ಆಫ್ ವಿಯೂ ನಾನು ನನ್ನ ಹೆಂಡತಿ ಮದುವೆ ಆದಾಗ ನಿಮ್ಮ ಎಲ್ಲರಿಗಿಂತ ಅಟ್ಲೀಸ್ಟ್ ಇಯರ್ಸ್ ಇಯರ್ಸ್ ವಿ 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 ವರ್ಷಗಳ ವರ್ಷಗಳ ಕಾಲ ಹಾಗಿದ್ವಿ ಇಸ್ ಹಿಂದೆ ಬಟ್ ಡಿಡ್ ನಾಟ್ ನಾವು ಸಾಲ ಮಾಡಲಿಲ್ಲ ನೆವರ್ ಬೈ ಎನಿಥಿಂಗ್ ಬಡವನಾಗಿ ನಮಗೆ ಯಾವುದು ಸಾಧ್ಯವಿಲ್ಲವೋ ಅದನ್ನ ಯಾವತ್ತೂ ಕೊಂಡುಕೊಳ್ತಾನೆ ಇರಲಿಲ್ಲ ನಮಗೆ ಸಾಧ್ಯ ಇದ್ರೆ ಹಣ ಇದ್ರೆ ಅದನ್ನ ಕೊಂಡುಕೊಳ್ತಾ ಇದ್ವಿ ಇಲ್ಲಾಂದ್ರೆ ಕೊಂಡ್ಕೊಳ್ಳಲ್ಲ

ಲಕ್ಸುರಿಯಸ್ಲಿ ನೀವು ಐಡೂರ್ಯ ಐಡೂರ್ಯವಾಗಿ ಜೀವಿಸಲಿಕ್ಕೆ ಸಾಲ ತಗೊಳ್ಬೇಡಿ ಯು ಮೇ ಸಡನ್ಲಿ ಹ್ಯಾವ್ ಅ ಹಾಸ್ಪಿಟಲ್ ಬಿಲ್ ಯು ಡೋಂಟ್ ಹ್ಯಾವ್ ಮನಿ ನಿಮಗೆ ಹಾಸ್ಪಿಟಲ್ಗೂ ಖರ್ಚು ಆಗುತ್ತೆ ದವಾಖಾನೆ ಖರ್ಚಾಗುತ್ತೆ ಆವಾಗ ಸಾಲ ತಗೊಳ್ಬೋದು ಪರವಾಗಿಲ್ಲ ಬೈಬಲ್ ಡಸನ್ ಸೇ ಡೋಂಟ್ ಬಾರೋ ದೇವರ ವಾಕ್ಯ ಸಾಲ ಮಾಡಲೇಬಾರ್ದು ಅಂತ ಹೇಳಲ್ಲ ಇಟ್ಸ್ ಇಸ್ ಓ ನಥಿಂಗ್ ಟು ಎನಿ ಬಾಡಿ ಇಲ್ಲಿ ಹೇಳುತ್ತೆ ಯಾವ ಋಣವೂ ಇರಬಾರ್ದು ನಿಮಗೆ ಸಾಲ ಅದರ ವ್ಯತ್ಯಾಸ ನೀವು ಓ ಮೀನ್ಸ್ ಚಾನ್ಸ್ ಯು ಟು ಬಾರೋ ಋಣ ಇರಬಾರ್ದು ಅಂದ್ರೆ ನೀವು ಯಾವ್ದಾದ್ರು ತಗೊಂಡಿದ್ರೆ ಅದನ್ನ ಸಾಧ್ಯವಾದಷ್ಟು ಬೇಗ ವಾಪಸ್ ಕೊಟ್ಟು ಬಿಡಿ ಹಣ ಹಣದ ವಿಷಯದಲ್ಲಿ ಇಫ್ ಯು ಬಾರೋ ಎನಿಥಿಂಗ್ ಆ ಹಣ ಮಾತ್ರ ಅಲ್ಲ ಬೇರೆ ಏನೇ ಇಟ್ ಟು ಲವ್ ಆದರೆ ಪ್ರೀತಿ ಬಗ್ಗೆ ಬಂದಾಗ ವಿ ಮಸ್ಟ್ ಹ್ಯಾವ್ ಡೆಟ್ ಟು ಇನ್ ದ ವರ್ಲ್ಡ್ ನಾವು ನಮಗೆ ಎಲ್ಲರ ಮೇಲೂ ಋಣ ಇರಬೇಕು ಪ್ರೀತಿಯ ಬಗ್ಗೆ ಯು ಯು ನೋ ಸಪೋಸಿಂಗ್ ಸಂಬಾಡಿ ಓ ಒನ್ ಲ್ಯಾಕ್ ರುಪೀಸ್ ನೀವು ಯಾರನ್ನ ನೋಡ್ತಿರ ಅವ್ರ ಹತ್ರ ನಿಮ್ಮ ನಿಮಗೆ ಒಂದು ಸಾವಿರ ರೂಪಾಯಿ ಸಾಲ ಇದೆ ಸಿ ಫೈ ಓ ಒನ್ ಲ್ಯಾಕ್ ಟು ಜಾನ್ ಇಲ್ಲಿ ನಾನು ಸಹೋದರರಿಗೆ ಒಂದು ಲಕ್ಷ ರೂಪಾಯಿ ಕೊಡಬೇಕಾಗಿದೆ I have 100 rupees with me. Okay, brother, here is 100 rupees. I, that's all I have now. You, I'll give you more later. That is how I repay my debt. And I have to look at everybody as somebody I have a debt to. Because God has put into my heart crores and crores of love to give to other people.

you know when a postman goes out from his post office in the morning a postman post office he may have hundred thousand rupees in his bag with a lot of money orders that he has to give all over the town <laughs> you look into his bag and say you're such a rich man. ಆತನ ಚೀಲವನ್ನ ನೋಡಿದರೆ ನೀನು ಬಹಳ ಶ್ರೀಮಂತ ಅಂತ ಹೇಳ್ಬೋದು ಮ್ಯಾನ್ ನನ್ ದಿಸ್ ಇಸ್ ಮೈ ಮನಿ ಆತ ಹೇಳ್ತಾನೆ ನಾನು ಶ್ರೀಮಂತ ಅಲ್ಲ ಇದು ನಂದಲ್ಲ ಹಣ ಅಂತ ಇಫ್ ಐ ಕಮ್ ಬ್ಯಾಕ್ ಆಫ್ಟರ್ ಮೈ ಡೈಲಿ ರೂಟ್ ವಿತ್ ಸಮ್ ಮನಿ ಲೆಫ್ಟ್ ಲೆಫ್ಟಿಯರ್ ದೆನ್ ಐ ಆಮ್ ಥೀಫ್ ನಾನು ಈ ದಿವಸದ ಕೆಲಸ ಎಲ್ಲ ಮುಗಿಸಿ ವಾಪಸ್ ಬಂದಾಗ ನನ್ನ ಹಣದಲ್ಲಿ ನನ್ನ ಚೀಲದಲ್ಲಿ ಹಣ ಇದ್ರೆ ನಾನು ಐ ಟೈಮ್ ಐ ಕಮ್ ಬ್ಯಾಕ್ ಬೈ ದ ಟೈಮ್ ಐ ಕಮ್ ಬ್ಯಾಕ್ ಟು ದಿ पोस्ट ಆಫೀಸ್ ದೇ ಮಸ್ ಬಿ ಜೀರೋ ಇನ್ ಮೈ ಬ್ಯಾಗ್ ನಾನು ಮತ್ತೆ पोस्ट ಆಫೀಸ್‌ಗೆ ಬರೋಷ್ಟರಲ್ಲಿ ನನ್ನ ಹಣ ನನ್ನ ಚೀಲ ಖಾಲಿಯಾಗಿರುತ್ತೆ बिकॉज ಐ ಹ್ಯಾವ್ गिवನ್ 5000 ಯರ್ ಅಂಡ್ 10000 ಯರ್

ಹಾಗೆ ದೇವರು ನನ್ನ ಮಾಡಿದ್ದಾರೆ ಫಿಲ್ಡ್ ಆ ಹಾರ್ಟ್ ಆಫ್ ಲವ್ ಟು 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 ಲೈಕ್ ಮನಿ ಆರ್ಡರ್ಸ್ ಪೀಪಲ್ ದೇವರು ನಿಮ್ಮ ನಮ್ಮ ಹೃದಯದಲ್ಲಿ ಹೆಚ್ಚು ಪ್ರೀತಿಯಿಂದ ತುಂಬಿಸಿದ್ದಾರೆ ಯಾಕೆಂದ್ರೆ ನಾವು ಬೇರೆಯವರಿಗೆ ಹಂಚ್ಕೊಳ್ಬೇಕು ಆ ಒಂದು ಪೋಸ್ಟ್ ಮ್ಯಾನ್ ಹಣವನ್ನು ಬೇರೆಯವರಿಗೆ ಕೊಡದೆ ತಾನೇ ಇಟ್ಕೊಂಡ್ರೆ ಏನು ಹೇಳ್ತೀರಾ That poor man may not know that somebody sent him a money order. And this postman says he doesn't know so I can keep this money. What would you call him? Thief. Now God has given you love to give to everybody. They don't know it. But we know it. God has given us a ನಾಟ್ ಮನಿ ಆರ್ಡರ್ ಆರ್ಡರ್ ಲವ್ ಟು ಟು ಗಿವ್ ಅದರ್ ಪೀಪಲ್ ದೇವರು ಮನಿ ಹಣದ ಆರ್ಡರ್ ಕೊಟ್ಟಿಲ್ಲ ಆದರೆ ಪ್ರೀತಿ ಆರ್ಡರ್ನ ಕೊಟ್ಟಿದ್ದಾರೆ ಬೇರೆಯವ್ರಿಗೆ ಹಂಚಲಿಕ್ಕೆ ವಿ ಹ್ಯಾವ್ ಟು ಗಿವ್ ಇಟ್ ನಾವು ಕೊಡಲೇಬೇಕು ಶುಡ್ ಯು ಗಿವ್ ಇಟ್ ಟು ಫಸ್ಟ್ ಯಾರಿಗೆ ಕೊಡಬೇಕು ಮುಖ್ಯವಾಗಿ ಮೊದಲನೇದಾಗಿ ವೈಫ್ ನಿಮ್ಮ ಹೆಂಡತಿ ದಿವಸ ನೀವು ನೋಡುವಂಥವ್ರು ಅವರ ಚಿಲ್ಡ್ರನ್ ನಿಮ್ಮ ಮಕ್ಕಳಿಗೆ ಯೋರ್ ಯೋರ್ ನೇಬರ್ ದ ಕಾಂಪೌಂಡ್ ನಿಮ್ಮ ಮನೆಯ ಕಸ ಎಸೆಯುವಂತ ನೆರೆಯವರಿಗೆ ಕೊಡಬೇಕು ಮ್ಯಾನ್ ಅವ್ರ ಬಡವರು ಅವ್ರಿಗೆ ಗೊತ್ತಿಲ್ಲ ಅಲ್ಲ ಆತ ಆತ ಬಡವನಾಗಿದ್ದಾನೆ ಐ ಐ ರಿಚ್ ಮ್ಯಾನ್ ಸೋ ಮಚ್ ಲವ್ ನಾನು ಶ್ರೀಮಂತ ನನಗೆ ಪ್ರೀತಿ ಇದೆ I'll tell you one true story. It happened to one brother in our church. He built, his, he built his new house one place. And all the others old houses, they felt very jealous of this man who has got a new house. Especially his next door neighbor. They used to throw, they had some cows and all, they throw cow dung on.

So he called me to his house one day and said, "Brother Zach, will you pray here?" No, no, no. When the day was, that manek karth bittu, namgoz I said, "Okay, we'll pray." Sorry, prarthne mardi. God can do miracles. Devro adhuputakaranda mardare. But I said, "I can only give you one advice." Adre vandu vandu salahan na. I pray for you, but God will also give you the same advice. Ah, nano ninige ninigoz kara prarthne mardi. Ni devro ades ninige. Love your enemies.

Father and sons had all gone away from that house for work. Our mane in the Ella Kelsekogedro. The other house. Tande manere mane oru. Our Tande maga Ella Kelsekogedro. The old mother was there. Our thaayidro. She fell down. And I think broke her hip or something. Our sonta murukondro. And there was nobody in the house. Mane Ella iaru This brother and his wife went. <laughs>

ಮಾರ್ಗ ಅಲ್ವಾ ಗಾಡ್ಸ್ ಮಾರ್ಗ ರೋಮನ್ ಟ್ವೆಲ್ ರೋಮ ಹನ್ನೆರಡರಲ್ಲಿ ನಾವು ನೋಡ್ತೇವೆ ಹತ್ತೊಂಬತ್ತರಿಂದ ಇಪ್ಪತ್ತೊಂದರವರೆಗೂ ಮುಯಿಗೆ ಮುಯಿ ತೀರಿಸದೆ

Will it be written about your life that <laughs> you did as the Lord commanded in this verse? Nimma jivitha bagge yee vaakhe dalile barad ante madal pattide anta burial parda. See in that brother's life, it will be written like that. He overcame evil with good. A sahodaran bagge bardir utte na. But no adnapisi dante madal. not <laughs> be just in one incident. Idu vande vandu ghatane indal la. It says about Jesus in Acts 10 38

That it will be written that we did everything as the Lord commanded. Let's pray. Heavenly Father, help us to take your word seriously. That the glory of God will be seen in our lives. Pray in Jesus' name.